Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಸ್ವಲ್ಪ ಸ್ವಲ್ಪ ಆರಾಮಾಗೀವಿ ಈಗ. ಬರ್ರಿ, ಇವತ್ತು ಯಾವಾರ ಬುಧವಾರ. ಇವತ್ತು ಆ ಬುಧವಾರದ ಲಾಗು ಒಮ್ಮಕ್ಳೇ ರಾತ್ರಿ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಮಾಡೀನಿ. ಮುಂಜಾನೆಯಿಂದ ಮಾಡೋಕ್ಕಾಗಿದ್ದಿಲ್ಲ ವಿಡಿಯೋ, ಹಾಗಾಗಿ ಸ್ಟಾರ್ಟ್ ಮಾಡ್ಕೊಂಡೀನಿ. ಬರ್ರಿ, ಇವತ್ತಿನ ವ್ಲಾಗ್ನಲ್ಲಿ ಶಾಪಿಂಗ್ ವ್ಲಾಗ್ ಆಗಿರುತ್ತೆ. ಇವತ್ತಿಂದ ಕೂಡ ಹೋಗಿದ್ವಿ, ನಮ್ಮ ನಾವೇ ಸ್ಟಾರ್ಟ್ ಮಾಡಿದ್ದು. ಬಂದು ನಮ್ಮ ಮನೆಯವ್ರು ಬಂದ ತಕ್ಷಣ ಕರ್ಕೊಂಡು ಹೋಗ್ಬಿಟ್ಟೆ. ಅದೇ ಬ್ಲೌಸು ಮತ್ತು ಸ್ಯಾರಿದೆಲ್ಲ ಕೊಟ್ಟು ಬಂದೀನಿ ಅವ್ರಿಗೆ ಹೇಳಿ, ನಾ ಎಲ್ಲ ಸರಿ ಮಾಡಿಕೊಡ್ತೀನಿ ಅಂತಾರೆ. ಏನು ಮಾಡ್ತಾರ ಗೊತ್ತಿಲ್ಲ, ನೋಡೋಣ. ಈಗ ಇದಕ್ಕೆ ಹೋಗಿದ್ವಿ ಆರ್ ಆರ್ ನಗರಕ್ಕೆ. ಆರ್ ಆರ್ ನಗರಕ್ಕೆ ಹೋಗಿ ಸೀರೆ ತೊಗೊಂಬಂದ್ವಿ. ಸೀರೆನ ತೋರಿಸ್ತೀನಿ. ಫಸ್ಟು ಪೂಜೆ ಪೂಜೆಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ತೊಗೊಂಬಂದೀನಿ. ಅವನ್ನೆಲ್ಲ ತೋರಿಸ್ತೀನಿ ಫ್ರೆಂಡ್ಸು, ಏನೇನು ತೊಗೊಂಬಂದೀನಿ ಅಂತ ಹೇಳ್ಬಿಟ್ಟು. ಇವತ್ತು ಒಂದು ಅರ್ಧ ಶಾಪಿಂಗ್ ಆಗೈತಿ, ಇನ್ನೂ ಅರ್ಧ ಐತಿ, ನಾಳೆಗೆ ಹೋಗ್ಬೇಕು. ಎಲ್ಲೆಲ್ಲಿ ಏನೇನು ಸಿಗುತ್ತೆ ಅಲ್ಲೆಲ್ಲ ಅಡ್ಡಾಡ್ಕೊಂಡು ತೊಗೊಂಬಂದೀನಿ. ಇದು ನೋಡ್ರಿ, ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೊಡ್ತೀವಲ್ಲ, ಬಳೆನ ಲೂಸ್ ಕೊಡ್ರಿ ಅಂತ ಅಂದೆ, ಹುಡುಕ್ಯಾಡಿದೆ, ಸಿಗಲಿಲ್ಲ. ಅಲ್ಲೇ ಎಲ್ಲ ಕಟ್ ಕಟ್ ದೊಡ್ಡ ದೊಡ್ಡ ಕಟ್ಟಿತ್ತು. ನಾನು ಅಷ್ಟು ತೊಗೊಂಡು ಏನು ಮಾಡಲಿ? ನಮ್ಮ ಮನೆ ಹತ್ರ ಇರೋದು ಒಂದು ಇಬ್ರು ಅದಾರ, ನಮ್ಮ ತಂಗಿ ಒಬ್ಬಾಕೆ, ಐದು ಮೂರು ಮಂದಿ, ಇನ್ನೊಂದು ಇಬ್ಬರನ್ನ ಎಲ್ಲಿಂದ ಏನಾದರೂ ಮಾಡಿ ಕರೆದು ಕೊಡಬೇಕು. ಒಂದು ಐದು ಮಂದಿಗೆ ಆದರೂ ಕೊಡಬೇಕು, ಇಲ್ಲಾಂದ್ರೆ ಮೂರು ಮಂದಿಗೆ ಆದರೂ ಕೊಡ್ಬೋದು. ಇದು ಪರವಾಗಿಲ್ಲ ಅನ್ನಿಸ್ತು ನನಗೆ. ಇದೆಲ್ಲ ಅವರು ಅರಿಶಿನ ಕುಂಕುಮ ಮತ್ತು ಬಳೆನ ಪ್ಯಾಕ್ ಮಾಡಿಟ್ಟಾರ. ಇವು ಒಂದು ಹತ್ತು ಅದಾವೆ ಫ್ರೆಂಡ್ಸ್. ಹತ್ತರಾಗ ಒಂದು ಹೋದ್ರೂ ಮಿಕ್ಕಿದ್ದು ತೆಗೆದು ಹಂಗೆ ಇಡ್ತೀನಿ, ಮತ್ತು ಮುಂದಿನ ವರ್ಷಕ್ಕೆ ಬರ್ತಾವೆ. ಇಲ್ಲಾಂದ್ರೆ ದೀಪಾವಳಿ ಹಬ್ಬದಾಗ ಲಕ್ಷ್ಮಿ ಕುಂದರ್ಸ್ತೀವಲ್ಲ, ಅವಾಗ ಬರ್ತಾವೆ ಅಂತ ಹೇಳ್ಬಿಟ್ಟು ಇದೊಂದು ಪ್ಯಾಕೆಟ ತೊಗೊಂಬಂದೆ. ಇದಕ್ಕೆ ರೇಟ್ ಬಂದು ಇನ್ನೂರ ಇಪ್ಪತ್ತೈದು ರೂಪಾಯಿ. ಎಲ್ಲ ದುಬಾರಿ ಹಬ್ಬ, ಎಲ್ಲ ದುಬಾರಿ, ಏನು ಮಾಡೋಕ್ಕಾಗಲ್ಲ ಅಂತ ತೊಗೊಂಬಂದೆ. ಆಮೇಲೆ ಇದು ಲಾವಂಚದ ಬೇರು ಪೂಜೆಗೆ ನೋಡಿರಿ, ಇದು ಲಾವಂಚದ ಬೇರು. ಇದು ಲಕ್ಷ್ಮೀ ಪೂಜೆಗೆ ಒಳ್ಳೇದು ಅಂತಾರೆ. ಮತ್ತು ವಾರ ವಾರ ಪೂಜೆ ಮಾಡ್ತೀವಲ್ಲ, ಆವಾಗ ಬೇಕಾಗುತ್ತೆ. ಎಷ್ಟು ಕೊಂಡ ಐತಿ ಇದು? ಇಪ್ಪತ್ತು ರೂಪಾಯಿ ಫ್ರೆಂಡ್ಸ್. ಇಷ್ಟಕ್ಕೇ ಇಷ್ಟು ಕೊಂಡ ಐತಿ, ಇಪ್ಪತ್ತು ರೂಪಾಯಿ. ಇದಕ್ಕೆ ಕಳ್ಸಕ್ಕೆ ಹಾಕಕ್ಕೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಬಂದೆ ಲಾವಂಚದ ಬೇರು. ಆಮೇಲೆ ಬ್ಲೌಸ್ ಪೀಸ್ ತೊಗೊಂಡೆ, ಒಂದು ಐದು ತೊಗೊಂಡೀನಿ. ಒಂದು ದೇ ಲಕ್ಷ್ಮೀ ದೇವಿಗೆ ಉಡಿ ತುಂಬಾಕ, ಇದು ಕುಂಕುಮಕ್ಕೆ ಬರ್ತಾರಲ್ಲ, ಒಂದು ನಾಲ್ಕು ತೊಗೊಂಡಿನಿ ಎಕ್ಸ್ಟ್ರಾ ಇರಲಿ ಅಂತ ಹೇಳ್ಬಿಟ್ಟು. ನೋಡೋಣ ಎಷ್ಟು ಮಂದಿಗೆ ಹಾಕ್ಕೊಡ್ತೀನೋ ಏನೋ ಗೊತ್ತಿಲ್ಲ. ನಾನಂತರೂ ಬೇರೆ ಕಡೆ ಎಲ್ಲ ಅಡ್ಡಾಡಿ ಹೋಗಿ ಕರೆಯಕ್ಕೆ ಹೋಗಲ್ಲ, ಯಾಕಂದ್ರೆ ಯಾರೂ ಪರಿಚಯ ಇಲ್ಲ ಇಲ್ಲಿ ನನಗೆ. ಹಾಗಾಗಿ ಇದು ಚಂದನದ ಪೌಡ್ರು ನೋಡ್ರಿ. ಚಂದನ ಇದು ದೇವರಿಗೆ ನನ್ನ ಕಡೆ ಇದ್ದಿದ್ದಿಲ್ಲ, ಯೂಸ್ ಮಾಡ್ತಿದ್ದಿಲ್ಲ, ಇರಲಿ ಅಂತ ಹೇಳ್ಬಿಟ್ಟು ತೊಗೊಂಬಂದೀನಿ. ಚಾಪಿ ಮೇಲೆ ಒಂದು ಬೆಡ್ಶೀಟ್ ಹಾಕಿನಿ ವಾಶ್ ಮಾಡಿದ್ದು, ಅದಕ್ಕೆ ನೋಡಿ ನೋಡಿ ಇಡಾಕತ್ತೀನಿ. ಆಮೇಲೆ ಅರ್ಶಿನ ಕೊಂಬು ತೊಗೊಂಡೆ, ಎರಡು ಎರಡು ತೊಗೊಂಡೆ. ಆಮೇಲೆ ಇದು ರೋಸ್ ವಾಟರ್, ರೋಸ್ ರೋಸ್ ರೋಲ್ ಅಂತ ಐತಿ, ಏನು ಗೊತ್ತಿಲ್ಲ, ನೋಡ್ತೀನಿ. ಹಾಂ, ರೋಸ್ ವಾಟರ್. ಇವೆಲ್ಲ ಲಕ್ಷ್ಮಿಗೆ ಭಾಳ ಇಷ್ಟ ಅಂತ ಹಾಗಾಗಿ ಆಕಿಗೆ ತೊಗೊಂಬಂದೆ. ಇದು ಒಂದು ಬೆಲ್ಲದ ಅಚ್ಚ ತೊಗೊಂಬಂದೆ. ಎರಡು ಅಂಗಡಿಗೆ ಹೋಗಿದ್ವಿ ನೋಡ್ರಿ. ಒಂದು ಸತೀಶ್ ಸ್ಟೋರ್ಗೆ ಹೋಗಿದ್ವಿ, ಆರ್ ಆರ್ ನಗರದಾಗ ಐತಲ್ಲ ಅದು ಸತೀಶ್ ಸ್ಟೋರು. ಆಮೇಲೆ ಇನ್ನೊಂದು ಐತೆ ಅಲ್ಲಿ ಒಂದು ಪೂರ್ವಿಕಾ ಅಂಗಡಿ ಕೆಳಗೆ. ಆಮೇಲೆ ಇನ್ನೊಂದಿಷ್ಟು ತಂದೀನಿ. ಅರಿಶಿನ ತೊಗೊಂಡೆ, ಕುಂಕುಮ ಇತ್ತು, ಅರಿಶಿನ ಇದ್ದಿದ್ದಿಲ್ಲ, ಅದಕ್ಕೆ ಅರಿಶಿನ ತೊಗೊಂಡೆ. ಆಮೇಲೆ ಅಲ್ಲೇ ಒಂದು ಹತ್ರನ ಇದು ಪೈನಾಪಲ್ ಇತ್ತು, ಮತ್ತು ವೀಳ್ಯದೆಲೆ ಇತ್ತು. ವೀಳ್ಯದೆಲೆ ಇವತ್ತನ ತೊಗೊಂಬಂದ್ಬಿಟ್ಟೆ. ಚೆನ್ನಾಗಿದ್ವು ಎಲೆ ಎಲ್ಲ ಫ್ರೆಶ್ ಆಗಿದ್ವು, ಅದಕ್ಕೆ ಒಂದು ಇಪ್ಪತ್ತು ಎಲೆ ತಂದೀನಿ. ತುದಿನ ಇಲ್ಲ ನೆಟ್ಟಗೆ, ನೋಡೋಣ ಚೆನ್ನಾಗಿರೋವು ಒಂದು ಐದು ಎಲೆನ ಕಳ್ಸಕ್ಕೆ ಇಡ್ತೀನಿ, ಮಿಕ್ಕಿದ್ದು ಅರ್ಶಿನ ಕುಂಕುಮ ಕೊಡ್ತೀನಿ. ಇಷ್ಟು ಪೈನಾಪಲ್ ತೊಗೊಂಡೆ, ಎಲೆ ತೊಗೊಂಡೀನಿ. ಆಮೇಲೆ ಕೊಬ್ಬರಿ ಬಟ್ಲ ತೊಗೊಂಡೀನಿ. ಇದನ್ನು ಅರ್ಧ ಮಾಡಬೇಕು, ಉಡಿ ತುಂಬಾಕಿದು. ಇಡೀ ಆಗಿದ್ರೆ ಇಡ್ಬೋದು, ಹಂಗನಾದ್ರೆ ಇಡ್ಬೋದು. ಇಡಿಯಾಗಿನೇ ಇಡ್ತೀನಿ, ಒಡೆದ ಇದು ಮಾಡೋದೇನು ಬೇಡ ಅದನ್ನು. ಹಂಗೆ ಒಂದು ಇದನ್ನು ತಗೊಂಡೆ, ದೋತಿ. ದೋತಿ ಮನ್ಯಾಗ ಅದಾವ, ಬಟ್ ಅವು ಯೂಸ್ ಮಾಡಿದ್ವು. ಟೇಬಲ್ಗೆ ಹಾಕಕ್ಕೆ ಇದು ಒಂದು ತೊಗೊಂಬಿಟ್ರೆ ವರ್ಷ ವರ್ಷ ಬರ್ತೈತಿ ಅಂತ ಹೇಳ್ಬಿಟ್ಟು ಇದೊಂದು ದೋತಿ ತೊಗೊಂಡೆ. ಟೇಬಲ್ ಮ್ಯಾಗ ಇದನ್ನ ಹಾಕ್ತಿದ್ದೆ, ಕರ್ಟನ್, ಕಿಟಕಿಗೆ ಹಾಕ್ತೀವಲ್ಲ ಕರ್ಟನ್, ಅವನ್ನ ಹಾಕ್ತಿದ್ದೆ. ಅದಕ್ಕೆ ಇದು ಒಂದು ಇತ್ತಂದ್ರೆ ಶಾಶ್ವತವಾಗಿರ್ತೈತೆ ಅಂತ ಇದೊಂದು ತೊಗೊಂಡೆ. ಇದು ನೋಡ್ರಿ, ಇದು ಉತ್ತತ್ತಿ, ಅರ್ಶಿನ ಕೊಂಬು, ಎಲ್ಲ ಶ್ರೀಫಲ, ಲಾವಂಚದ ಪೌಡ್ರು. ಇದು ಒಂದು ಪ್ಯಾಕೆಟ್ ಅಲ್ಲಿ ಇತ್ತು, ಇದನ್ನು ತೊಗೊಂಡೆ. ಮತ್ತು ಅಲ್ಲಿ ಅದನ್ನು ತೊಗೊಂಬಂದೀನಿ. ಇರ್ತಾವೆ, ಇವೇನು ವೇಸ್ಟ್ ಆಗಂಗಿಲ್ಲ. ಅಡಿಕೆ ಹೋಳು, ಅಡಿಕೆ ಹೋಳು ಇದಕ್ಕೆ ಉಡಿ ತುಂಬಕ್ಕೆ, ಉಡಿ ಅರ್ಶಿನ ಕುಂಕುಮ ಕೊಡ್ತೀವಿ ನೋಡ್ರಿ, ಅದಕ್ಕೆ. ಇದು ಬೆಟ್ಟಡಿಕೆ, ಬೆಟ್ಟಡಿಕೆ ತೊಗೊಂಡೆ. ಇದ್ರ ಅಡಿಕೆ ಅದಾವೆ ನನ್ನ ಹತ್ರ ಎಲ್ಲ ಅದಾವು. ಗೋಮತಿ ಚಕ್ರ, ಕಮಲದ ಬೀಜ, ಆಮೇಲೆ ಶಂಖ, ಏನದು ಕಮಲದ ಬೀಜ, ಗೋಮತಿ ಚಕ್ರ, ಇನ್ನೊಂದು ಏನೇನು ಅದಾವೆ ಫ್ರೆಂಡ್ಸ್ ಬರವಲ್ದು ಹೆಸ್ರಿಗೆ. ಇವು ಎರಡು ಇದ್ದಿದ್ದಿಲ್ಲ, ಇವು ಎರಡು ತೊಗೊಂಡೆ ನಾನು. ಆಮೇಲೆ ಗುಲ್ಗಂಜಿ ಇದ್ದಿದ್ದಿಲ್ಲ ನನ್ನ ಕಡೆಗೆ, ಗುಲ್ಗಂಜಿ ತೊಗೊಂಡೆ, ಒಂದು ಆರು ತೊಗೊಂಡೀನಿ ಗುಲ್ಗಂಜಿನ. ಇದಿಷ್ಟ ಆಯಿತು. ಎಲ್ಲ ಪೂಜೆದ ಐಟಮ.
ಅರ್ಶಿನ ಕುಂಕುಮಕ್ಕೆ ಅದ್ರಾಗ ಐತಿ. ಮತ್ತು ಇಲ್ಲಿ ಮುಂಚೆನೇ ತೊಗೊಂಬಿಟ್ಟಿದ್ದೆ, ಬಳಿ ಎಕ್ಸ್ಟ್ರಾ ತೊಗೋಬೇಕಾಗಿತ್ತು ನಾನು ಬೇರೆ ಕಡೆ ಹೋಗಿ, ಟೈಮ್ ಅಂದಿಲ್ಲ, ಇದನ್ನು ತೊಗೊಂಬಿಟ್ಟಿನಿ. ಬರ್ತಾವೆ ಇವೇನು ಹಾಳಾಗಲ್ಲ. ಮತ್ತು ದೀಪಾವಳಿಗೆ ಆ ಲಕ್ಷ್ಮಿ ಕುಂದಿರ್ತೀನಿ ಅವಾಗ ಬರ್ತಾವೆ, ತೆಗೆದಿಡ್ತೀನಿ ಹಂಗೆ. ಇದು ಮ್ಯಾಚ್ ಬಾಕ್ಸ್. ಆಮೇಲೆ ಒಂದು ಕೆಂಪು ಬಟ್ಟೆ ಬೇಕಾಗಿತ್ತು, ಯಾಕಂದ್ರೆ ನಾವೆಲ್ಲ ಪೂಜೆ ಆದಮೇಲೆ ಇಳಿಸ್ತೀವಿ ನೋಡ್ರಿ, ಅವಾಗ ಗೋಮತಿ ಚಕ್ರ, ಕಮಲದ ಬೀಜ ಇವೆಲ್ಲ ಈ ಬಟ್ಟೆಯೊಳಗೆ ಕಟ್ಟಿ ನಾವು ರ ದುಡ್ಡು ಇಡ್ತೀವಲ್ಲ, ಆ ಲಾಕರ್ನಾಗ ಇದನ್ನು ಗಂಟು ಕಟ್ಟಿಟ್ರೆ ಲಕ್ಷ್ಮಿ ನಮ್ಗೆ ಶಾಶ್ವತವಾಗಿ ಮನೆಯಲ್ಲಿ ಕುಂದಿರ್ತಾಳ ಅನ್ನೋ ಒಂದು ನಂಬಿಕೆ. ಇವು ಎರಡು ಕರ್ಚಿಪ್ ದೇವ್ರಿಗೆ ಫೋಟೋ ಒರ್ಸಕ್ಕೆ ಅದಕ್ಕೆ ಬರ್ತಾವೆ. ನೆಗಡಿ ಆಗೈತಿ, ಇದು ಗಂಜಲ ಖಾಲಿಯಾಗಿತ್ತು, ಗೋಮೂತ್ರ ತೊಗೊಂಬಂದೆ. ಆಮೇಲೆ ಇದು ವರ್ಷ ತರ್ತಿದ್ದಿಲ್ಲ ಇದನ್ನು ನಾನು, ಈ ಸಲ ತೊಗೊಂಬಂದೀನಿ. ಉಡಿ ತುಂಬೋದು ಇದು. ನಾವು ಉಡಿ ತುಂಬೋದು ಅಂತೀವಿ, ಈ ಕಡೆಗೆ ಏನೋ ಅಂತಾರವ, ಏನೋ ಅಂತಾರ, ನೆನಪಿಸ್ಕೊಂಡು ಹೇಳ್ತೀನಿ ರೀ. ಇದು ಒಂದು ಇದನ್ನು ತೊಗೊಂಬಂದೆ, ದೇವಿಗೆ ಕಂಕಣ, ಬಾಗಿನ ಬಾಗಿನ ವಸ್ತುಗಳು, ಬಾಗಿನದ ವಸ್ತುಗಳು ಇವು ಈ ವರ್ಷ ತೊಗೊಂಬಂದೀನಿ.
ಬಾಗೆ ಬಾಗಿ ಬಾಗಿನ.
ಆಮೇಲೆ ಇದು ದೇವಿಗೆ ಇದನ್ನ ಕಟ್ಟಕ್ಕೆ, ತಾಳಿ ಕಟ್ಟಕ್ಕೆ. ಆಮೇಲೆ ನಾವು ಎಲ್ಲ ಇದನ್ನ ಕಟ್ಕೊತೀವಲ್ಲ, ಕಂಕಣ ಕಟ್ಕೊಳಕ್ಕೆ. ಆಮೇಲೆ ಪಚ್ಚ ಕರ್ಪೂರ ತೊಗೊಂಬಂದೆ. ಆಮೇಲೆ ಜಾವದ ಪೌಡ್ರ್ ತೊಗೊಂಬಂದೀನಿ, ಎರಡು ತೊಗೊಂಬಂದೀನಿ ಜಾವದ ಪೌಡ್ರ್. ಅದು ದೀಪಕ್ಕೆ ಹಾಕಕ್ಕೆ ಮತ್ತು ಕಳಸದೊಳಗೆ ಹಾಕಕ್ಕೆ. ಆಮೇಲೆ ಉತ್ತತ್ತಿ ತೊಗೊಂಬಂದೀನಿ ನೋಡ್ರಿ, ಐವತ್ತು ಗ್ರಾಮ್ ಅದಾವ ಇವು ಉತ್ತತ್ತಿ. ಅದಲ್ಲ ಎಲ್ಲ ಆಯಿತು. ಮತ್ತು ನಮ್ಮ ನವ್ಯಾಗ ಇದನ್ನ ತೊಗೊಂಡೆ, ಏನದು ಡೈಪರ್ ತೊಗೊಂಬಂದೀನಿ, ಎರಡು ಪ್ಯಾಕೆಟ್ ತೊಗೊಂಬಂದೀನಿ. ಒಂದೇ ಪ್ಯಾಕೆಟ್ ಕೊಡಾಕತ್ತಿದ್ರಿ, ಇನ್ನೊಂದು ಕೊಟ್ಬಿಡ್ರಿ ಮತ್ತೆ ಬರ್ತಾವ ಅಂಥೇಳಿ ಎರಡು ಪ್ಯಾಕೆಟ್ ತೊಗೊಂಬಂದೀನಿ. ಇಷ್ಟೆಲ್ಲ ಆಗೈತಿ ಫ್ರೆಂಡ್ಸ್. ಇನ್ನು ಇದು ಎಲ್ಲ ತೊಗೊಂಡಿನಿ ಆಲ್ಮೋಸ್ಟು. ಹಣ್ಣು ತೊಗೋಬೇಕು ದೇವ್ರಿಗೆ ಪೂಜೆಗೆ, ಹಣ್ಣು ಮತ್ತು ಬಾಳೆಗೊನೆ ತೊಗೋಬೇಕು. ಅದನ್ನ ನಾಳೆ ಒಂದು ಸ್ವಲ್ಪ ಕೆಂಗೇರಿಗೆ ಹೋಗಿ ಕಾಯಿ ತೊಗೋಬೇಕು, ಮೇನ್ ಕಾಯಿ ತೊಗೋಬೇಕು, ಅದೆಲ್ಲ ತೊಗೋಬೇಕು. ಮತ್ತು ಈಗ ಸೀರೆ ತೋರಿಸ್ತೀನಿ ಬರ್ರಿ. ನಮ್ಮ ನಮಿತ ಚಾಕ್ಲೇಟ್ ತೊಗೊಂಬ ಅಂದಿದ್ಲು, ಎರಡು ಡೈರಿ ಮಿಲ್ಕ್ ಚಾಕ್ಲೇಟು, ಆಕಿಗೆ ಸ್ನಿಂಕರ್ಸ್ ತೊಗೊಂಬಂದಿದ್ದೆ. ತಿಂದ್ಲ ಆಲೆ ಆಕಿ, ತಿಂದು ಮುಗಿಸಿದ್ಲು.
ಇಟ್ಟೈತಿ.
ಹ್ಞೂ ಬರ್ರಿ ಸೀರೆ ತೋರಿಸ್ತೀನಿ ಹೆಂಗೈತೆ ನೋಡ್ರಿ ಸೀರೆ. ಪಿಂಕ್ ಕಲರು ಮತ್ತು ಸಿಲ್ವರ್ ಜರಿದಿದು. ಬಿಚ್ಚಿ ತೋರ್ಸಂಗಿಲ್ಲ, ಹಂಗೆ ತೋರಿಸ್ತೀನಿ ಫ್ರೆಂಡ್ಸ್. ಮತ್ತು ನಾನು ಯಾವಾಗಾದ್ರೂ ಪೂಜೆ ಮುಗಿದ ಮೇಲೆ, ಹಬ್ಬ ಮುಗಿದ ಮೇಲೆ ತೋರಿಸ್ತೀನಂತ.
ಜಂಪರ್ ಕ್ಲೋಸ್.
ಇದ್ರಾಗ ಐತಿ ಜಂಪರ್ ಬ್ಲೌಸ್, ಹಿಂಗೈತೆ ನೋಡ್ರಿ.
ಸೀರೆ. ನನ್ನ ಕಡೆಗೆ ಪಿಂಕ್ ಕಲರ್ ಸೀರೆ ಇದ್ದಿದ್ದಿಲ್ಲ, ಅದಕ್ಕೆ ಪಿಂಕ್ ಕಲರ್ ಸೀರೆ ತೊಗೊಂಬಂದೀನಿ ನೋಡ್ರಿ. ಮೈ ಮೇಲೆ ಹಾಕೋಬಾರ್ದು, ದೇವ್ರಿಗೆ ಉಡ್ಸೋದು, ದೇವ್ರಿಗೆ ಉಡ್ಸೋ ಸೀರೆ ಇದು, ಹಾಗಾಗಿ ಮೈ ಮೇಲೆ ಹಾಕೋಬಾರ್ದು. ಓ ಇಷ್ಟೇ ತೋರಿಸ್ತೀನಿ ಫ್ರೆಂಡ್ಸ್, ಮತ್ತು ಪೂಜೆ ಎಲ್ಲ ಅದು ಹಬ್ಬ ಮುಗಿದ್ಮೇಲೆ ಬಿಚ್ಚಿ ತೋರಿಸ್ತೀನಿ ನಿಮಗೆ. ಬ್ಲೌಸು ಮತ್ತು ಸೆರಗು ಅದೆಲ್ಲ ಈ ಥರ ಐತೆ ನೋಡ್ರಿ ಸೀರೆ. ಈ ಸೀರೆನ ನಾನು ಹೆಂಗೆ ತೊಗೊಂಬಂದೆ ಅಂದ್ರೆ, ಸಮೀಕ್ಷಾ ಫ್ಯಾಷನ್ ಅಂತ ಹೇಳ್ಬಿಟ್ಟು ಇಲ್ಲೇ ಆರ್ ಆರ್ ನಗರದಾಗ ಐತೆ ಅವ್ರದ್ದು ಅಂಗಡಿ. ಅವರು ಯೂಟ್ಯೂಬ್ ಚಾನೆಲ್ ಮಾಡ್ಯಾರ. ನಾನು ಹಂಗೆ ನೋಡ್ತಾ ಇದ್ದೆ ಯೂಟ್ಯೂಬ್, ನೋಡಿಬಿಟ್ಟು ಅವ್ರದ್ದು ವಿಡಿಯೋ ಬಂತು, ನೋಡಿದೆ, ಚೆನ್ನಾಗಿದ್ವು ಕಲೆಕ್ಷನ್ ಎಲ್ಲ ಚೆನ್ನಾಗಿ ತೋರಿಸ್ತಾ ಇದ್ರು ವಿಡಿಯೋದೊಳಗೆ. ಆನ್ಲೈನಲ್ಲೇ ನಾನು ತರಿಸ್ಬೇಕಂತ ಮಾಡಿದ್ದೆ, ಬೇಡ ಇಲ್ಲೇ ಐತಲ್ಲ ಆರ್ ಆರ್ ನಗರದಾಗ ಐತಿ, ನಮಗೂ ಹತ್ತಿರ ಆಗುತ್ತೆ, ಲೇಟ್ ಆದ್ರೂ ಪರವಾಗಿಲ್ಲ ಹೋಗಿ ತೊಗೊಂಬಂದ್ರೆ ಆತು ಅಂಗಡಿಗೆ ಹೋಗಿ ಅಂತ ಹೇಳ್ಬಿಟ್ಟು ತೊಗೊಂಬಂದೆ. ನೋಡ್ರಿ ಹಿಂಗೈತಿ ಸೀರೆ ಫ್ರೆಂಡ್ಸ್. ಕಲರು ನನಗಂತೂ ಇಷ್ಟ ಆಗೈತಿ, ಚೆನ್ನಾಗೈತಿ ಸೀರೆ, ಕ್ವಾಲಿಟಿನೂ ಸಾಫ್ಟಾಗಿ ಚೆನ್ನಾಗೈತಿ. ನಿಮಗೆ ಇಷ್ಟ ಆಯ್ತಾ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಹಾಗೆ ಆ ಈ ಸೀರೆ ತರಕ್ಕೆ ಹೋಗಿದ್ನಲ್ಲ, ಅದು ಅಂಗಡಿದು ವಿಡಿಯೋ ಮಾಡೀನಿ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇವತ್ತಿನ ವ್ಲಾಗು ಇಲ್ಲಿಗೆ ಮುಗಿಸ್ತೀನಿ. ಇದು ಸೀರೆ ಅಂಗಡಿಗೆ ಹೋಗಿದ್ನಲ್ಲ ಅದಷ್ಟು ಇದಕ್ಕೆ ಆ್ಯಡ್ ಮಾಡ್ತೀನಿ, ನೋಡಿ ಸಪೋರ್ಟ್ ಮಾಡಿರಿ. Thanks for watching. ಎಲ್ರಿಗೂ ಧನ್ಯವಾದಗಳು.
ಸೆಲ್ಫಲ್ಲಿ ನೋಡ್ತೀರಾ, ಕಾಂಟ್ರಾಸ್ಟ್ ನೋಡ್ತೀರಾ? ಬ್ಲೌಸ್ ಬ್ಲೌಸ್ ಪೀಸ್ ಸೆಲ್ಫಲ್ಲಿ ನೋಡ್ತೀರಾ, ಕಾಂಟ್ರಾಸ್ಟಲ್ಲಿ ನೋಡ್ತೀರಾ?
ಏನು ಕಾಂಟ್ರಾಸ್ಟ್ ಇಲ್ಲಿ ತೋರಿಸ್ರಿ ಸೀರೆ. ನಿಮ್ಮ ಮೇಡಮರು ದುಡ್ಡು ಕೊಟ್ಟು ಪ್ರಮೋಷನ್ ಮಾಡಿಸ್ತಾರೆ, ಬಟ್ ನಾವು ಫ್ರೀಯಾಗಿ ಮಾಡ್ತಾ ಇದೀವಿ. ಇದು ಸೆರಗು, ಹ್ಞೂ ಬ್ಲೌಸು ಸೇಮ್ ಕಲರ.
ಇದು ಪಲ್ಲು ಬರುತ್ತೆ. ಹ್ಞೂ, ಪ್ಲೈನಲ್ಲಿ ಬರುತ್ತೆ, ಪ್ಲೈನ್ ವಿತ್ ಬಾರ್ಡರ್.
ಇದು ಯಾವುದು ಮಟೀರಿಯಲ್?
ಯಾವುದಿದ ಇದು ಕ್ರೇಪಲ್ಲಿ ಬರುತ್ತೆ ಮ್ಯಾಮ್.
ಕ್ರೇಪಾ?
ಹ್ಞೂ
ಹ್ಞೂ ಹ್ಞೂ ಇದು ಕ್ರೇಪಾ?
ಹ್ಞೂ ಅದು ಕ್ರೇಪಲ್ಲಿ ಬರುತ್ತೆ.
ಈ ಥರ ಸಿಕ್ಸು ಇದು ಜಾರ್ಜೆಟ್ ಬರುತ್ತೆ.
ಹ್ಞೂ ಹ್ಞೂ
ಇದು ಟಸರ್ ಫಿನಿಶಿಂಗ್ ಬರುತ್ತೆ ಮ್ಯಾಮ್.
ಇದರಲ್ಲಿ ಗೋಲ್ಡ್ ಜರಿದಿಲ್ವಾ?
ಹ್ಞೂ, ಅದು ಸೋಲ್ಡ್ ಔಟ್ ಆಗಿದೆ.
ಬರೋದಿಲ್ವ ಅದು? ಇದ್ರ ಬ್ಲೌಸು ಇದು ನೋಡಿ, ಇದ್ರ ಗೋಲ್ಡ್ ಜರಿ.
ಇದು ಬೇರೆ ಥರ ಇದೆ, ಪಿಂಕಲ್ಲಿ ಇದೆ. ಚೆಕ್ ಮಾಡಿ ಮ್ಯಾಮ್.
ಹ್ಞೂ
ಇದು ಪಲ್ಲು, ಬ್ಲೌಸ್ ಈ ಥರ ಬರುತ್ತೆ ನಿಮಗೆ.
ಹ್ಞೂ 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 ವಿಡಿಯೋದಲ್ಲಿ ನೀವೇ ಹೆಲ್ಪ್ ಮಾಡೋದು ಅವ್ರಿಗೆ?
ಇಲ್ಲ, ಇನ್ನೂ ಇಬ್ಬರು ಇದ್ದಾರೆ.
ಇನ್ನೂ ಇಬ್ರು ಇದ್ದಾರಾ?
ನಾವೇ ಹೆಲ್ಪ್ ಮಾಡ್ತೀವಿ.
ಒಂದು ಇಲ್ಲಿ ಇಟ್ಟಿರಿ.
ಈ ಸೈಡ್ ಹೋಗ್ತೀರಾ?
ಯಾವ್ದು ಚೆನ್ನಾಗದವ್ರಿ? ಇದು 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 ಬಾರ್ಡ್ರ್ ದೊಡ್ಡದಾಗುತ್ತೆ ಒಂದು ಸ್ವಲ್ಪ.
ಅದು ನೋಡು, ಅಲ್ಲಿ ಕೈಯಾಗ ಹಿಡ್ದಿದ್ದೀನಿ.
ಯಾವ್ದಿದಾ? ಇದಾ?
ಹ್ಞೂ ಹ್ಞೂ
ಜರಿತೈತಿ ಒಂದು ಸ್ವಲ್ಪ.
ಇದೊಂದಿದೆ ನಿಮಗೆ ಪಿಂಕಲ್ಲಿ ಕಾಂಟ್ರಾಸ್ಟ್.
ಹ್ಞೂ
ಈ ಥರ ಪಲ್ಲು ಬರುತ್ತೆ,
ಹ್ಞೂ ಪರ್ಪಲ್.
ಬ್ಲೌಸ್ ಇದು ಗೋಲ್ಡ್ ಜರಿಲಿ ಬರುತ್ತೆ.
ಹ್ಞೂ ಬೇರೆ
ಇದರಲ್ಲಿ ಏನಾದರೂ ನೋಡ್ತೀರಾ? Pink and white combination, pink ಬರುತ್ತೆ.
ಪಿಂಕ್ ಕಲರ್.
ಅದು ಇದೆ ಅಲ್ಲ, ನಿಮ್ಮ ನಿಮ್ಮವ್ರು ಕೊಡಿಸಿದ್ದಿಲ್ಲ ಅಂತ.
ಹ್ಞೂ
ಬ್ಲೌಸ್ ನಿಮ್ಗೆ ವೈಟಲ್ಲಿ ಬರುತ್ತೆ ಈ ಥರ ಸ್ಟ್ರೈಪ್ಸಲ್ಲಿ.
ಹ್ಞೂ ಹ್ಞೂ ಸಪ್ರೇಟ್.
ಹಾಂ, ಇಲ್ಲ, ಇದೇನೆ ಬ್ಲೌಸ್ ಬರುತ್ತೆ, ವೈಟ್ ಕಲರ್ ಬರುತ್ತೆ ಬ್ಲೌಸ್ ನಿಮಗೆ.
ಇದರಲ್ಲಿ ಬ್ಲೌಸ್ ಬರಲ್ಲ. ಇದೆ. ಹಾಂ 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 ಇದೆ. ಹಾಂ, ಅಲ್ಲಿ ಮೇಲ್ಗಡೆ ಇದೆ ಪಿಂಕ್, ಅದು ಇದು ಸೇಮಾ? ಇಲ್ಲ ಐತೆ.
ಇದು ರೆಡ್ ಬರುತ್ತೆ ಮ್ಯಾಮ್.
ಅದೇ ಅಲ್ಲ ಮ್ಯಾಮ್, ಮೇಲ್ಗಡೆ.
ಇದಾ?
ಹಾಂ ಹಾಂ ರೆಡ್ ಅದು.
ಅದು ರೆಡ್ ಬರುತ್ತೆ ನಿಮಗೆ. ಹ್ಞೂ, ಇದು ಈ ಥರ ಬರುತ್ತೆ ರೆಡ್ ಕಲರಲ್ಲಿ.
ಇದು ನೋಡೋಣ. ರೆಡ್ ಇದೆ.
ಹ್ಞೂ.
ಹ್ಞೂ
ಸೆಲ್ಫಲ್ಲಿ ನೋಡ್ತೀನಿ ಅಂದರೆ ಈ ಥರ ಪಿಂಕ್ ಬರುತ್ತೆ ನಿಮಗೆ. ನೀವು ಇದು ನೋಡ್ಬೋದು, ಇದರಲ್ಲಿ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ನಿಮಗೆ.
ಈ ಥರದ್ದು ಇದೆ ಮ್ಯಾಮ್. ಹ್ಞೂ, ಸೀರೆ ಇದೆ ಆ ಥರದ್ದು. ಇವಾಗೆಲ್ಲ ಕಾಂಟ್ರಾಸ್ಟ್ ಟ್ರೆಂಡಿಂಗ್ ಇರೋದು.
ಹ್ಞೂ, ಈ ಥರ ಹಾಕೊಂಡು ಹಾಕೊಂಡು ಏನಾದರೂ ನೋಡ್ತೀರಾ?
ನಮ್ಗೆ ಅಷ್ಟು ಚೆನ್ನಾಗಿ ಕಾಣಲ್ಲ ಬಿಡಿ ಮ್ಯಾಮ್, ಹೈಟ್ ಇದ್ದವ್ರಿಗೆ ಚಂದವು ಅಲ್ವಾ?
ಆ ಥರ ಏನಿಲ್ಲ, ಎಲ್ಲರೂ ವೇರ್ ಮಾಡ್ತಾರೆ ಅಲ್ವಾ?
ಹ್ಞೂ ಸ್ವಲ್ಪ ಇದೈತಿ, ಜರಿತೈತಿ ಇದು ಜಾರಿ.
ಇಲ್ಲ, ಈ ಥರ ಮಲ್ಟಿ ಕಲರ್ಸ್ ಬರುತ್ತೆ. ಇದು ನೋಡ್ಬೋದು, ಇದು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಗೋಲ್ಡ್ ಜರಿ.
ಹ್ಞೂ ಇದು ಬ್ಲೌಸು.
ಬ್ಲೌಸ್ ಬರುತ್ತೆ, ಇದು ಪಲ್ಲು ಬರುತ್ತೆ ನಿಮಗೆ.
ಹ್ಞೂ ಇದು ಯಾವುದು?
ಈ ಥರ ಬರುತ್ತೆ ಕಂಪ್ಲೀಟ್ ಸೆಲ್ಫಲ್ಲ.
ಹ್ಞೂ
ಇದು ಬುಟ್ಟ ಬ್ಲೌಸ್ ಬರುತ್ತೆ ನಿಮಗೆ.
ಹಾಂ ಹಾಂ ಇದನ್ನ ತಗೊಳ್ಳ.
ಇನ್ನು ಈ ಥರ.
ಸಾಕು. ಹಾಂ, ಬೇಡ, ಇದೆಲ್ಲ ಫುಲ್ ಪ್ಲೇನ್. ಇದು ಇಷ್ಟ ಆಗಿತ್ತು. ಇದು ಒಂದು
ಫೋನ್.
ಇದರಲ್ಲಿ ಸೇಮ.
ಹಲೋ, ಹಾಂ ಮ್ಯಾಮ್. ಹಾಂ
ಇದರಲ್ಲಿ ಈ ಥರ ಬರುತ್ತೆ,
ಮ್ಯಾಮ್, ಹಾಕಿಟ್ಟಿದ್ದೀನಿ ಆಲ್ರೆಡಿ.
ಇದರಲ್ಲಿ ಈ ಥರ.
ಹ್ಞೂ ಹ್ಞೂ ಈ ಥರ ಕೊರಿಯರ್
ಇದಾರೆ ಸಾಫ್ಟ್ ಐತೆ.
ಹ್ಞೂ
ಕವರಲ್ಲಿ ಹ್ಯಾಂಡ್ ಬ್ಯಾಗಲ್ಲಿ ಹಾಕಿಟ್ಟಿದ್ದೀನಿ. ಹಾಂ, ಸರಿ ಆಯಿತು ಮ್ಯಾಮ್.
ಇನ್ನೊಂದು ಪರ್ಪಲ್ ಕಲರ್ ಇತ್ತಲ್ಲ, ಈಗ ಹೊಲ್ಸಿನಲ್ಲ ಬ್ಲೌಸ್, ಅದನ್ನು ಮ್ಯಾಚ್ ಆಗುತ್ತೆ.
ಹ್ಞೂ ಹ್ಞೂ.